Hello everyone, welcome back to Madhumahi vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದು ಲಾಸ್ಟು ಶುಕ್ರವಾರ ಮತ್ತು ಶನಿವಾರದ ವ್ಲಾಗ್ ಆಗಿರುತ್ತೆ. ಈಗ ಧನುರ್ಮಾಸ ಇರೋದ್ರಿಂದ ತ್ರಿರಂಗ ದರ್ಶನ ಮಾಡಿದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ತಾರೆ. ಆ ದೇವಸ್ಥಾನದಲ್ಲಿ ಮೇಲಿರುವಂಥ ಗೋಪುರಗಳನ್ನ ದರ್ಶನ ಮಾಡಬೇಕು. ಅದರಿಂದಾಗಿ ನಾವು ಮಾಡೋಣ ಅಂತ ಬಂದಿದ್ದೀವಿ. ಈ ಮೂರು ರಂಗನಾಥ ಸ್ವಾಮಿ ಕ್ಷೇತ್ರಗಳು ಯಾವುದಂತ ನೋಡೋಕ್ಕೋದ್ರೆ ಆದಿರಂಗ, ಮಧ್ಯರಂಗ, ಅಂತ್ಯರಂಗ. ಈ ಮೂರು ಕ್ಷೇತ್ರಗಳನ್ನ ನಾವು ಯಾವ ರೀತಿ ದರ್ಶನ ಮಾಡಬೇಕಾಗುತ್ತೆ ಅನ್ನೋದಾದರೆ, ಬೆಳಗಿನ ಜಾವ ಸೂರ್ಯ ಹುಟ್ಟಿದಾಗ ಆದಿರಂಗನ ದರ್ಶನ ಆದರೆ, ಸಂಜೆ ಸೂರ್ಯ ಮುಳುಗೋದ್ರೊಳಗಡೆ ಅಂತ್ಯರಂಗಂದು ದರ್ಶನ ಮುಗಿಬೇಕು. ಈ ರೀತಿ ಒಂದೇ ದಿವಸದಲ್ಲಿ ಈ ಮೂರು ಕ್ಷೇತ್ರಗಳ ದರ್ಶನನೂ ಕೂಡ ಮುಗಿಸ್ಬೇಕಾಗತ್ತೆ. ನಮಗೂ ಸ್ವಲ್ಪ ಇದ್ರೂ ಫಲ ಇರಲಿ ಅಂತ ಅಂದ್ಬಿಟ್ಟು ನಾವು ನೋಡೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. 2 ಗಂಟೆಗೆ ಮನೆ ಬಿಟ್ಟಿದ್ದೀವಿ. ಹಾಗೆ ನಮ್ಮ ಫ್ರೆಂಡ್ ಮನೆಗೆ ಹೋಗಿ ಅವ್ರನ್ನೂ ಪಿಕ್ ಮಾಡಿಕೊಂಡು 2:45ಗೆಲ್ಲ ಬೆಂಗಳೂರನ್ನ ಬಿಟ್ಟು, ನಾವು ಸ್ವಲ್ಪ ಬೇಗ ಹೊರಟಿದ್ದೀವಿ ಅಂತಲೇ ಅಂದ್ಕೊಂಡು, ಬಟ್ ಆದರೆ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು, ಇಲ್ಲ ಕರೆಕ್ಟು ಟೈಮಿಗೆ ಹೊರಟಿದ್ದೀವಿ ಅಂತ ಅಂದ್ಬಿಟ್ಟು. ಈಗ ಮೊದಲನೇದಾಗಿ ಆದಿರಂಗಂ ಅಂದರೆ ಶ್ರೀರಂಗಪಟ್ಟಣದಲ್ಲಿರುವಂತಹ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ. ನಾವು 5 ಗಂಟೆಗೆಲ್ಲ ರೀಚ್ ಆದವು ಅಲ್ಲಿಗೆ. ಬಟ್ ಅದೇ ರಶ್ ಇಲ್ಲ ಅಂತ ಅಂದ್ಕೊಂಡು ಹತ್ರ ಹೋದಾಗ ಗೊತ್ತಾಯಿತು ನಮಗೆ ತುಂಬಾ ಕ್ರೌಡ್ ಇತ್ತು. ಇನ್ನು ದೇವಸ್ಥಾನನೂ ಕೂಡ ಓಪನ್ ಆಗಿರಲಿಲ್ಲ. 5:30ಗೆ ಓಪನ್ನು ಅಂತ ಹೇಳಿದರು. ಒಂದು ಹಾಫ್ ಆನ್ ಅವರ್ ಹಾಗೆ ಕ್ಯೂವಲ್ಲಿ ನಿಂತ್ಕೊಂಡು ನಂತರ 5:30ಗೆ ದರ್ಶನಕ್ಕೆ ಒಳಗೆ ಬಿಟ್ಟರು. ನಮಗಲ್ಲಿ ದರ್ಶನ ಮುಗಿಯೋಷ್ಟೊತ್ತಿಗೆ 6:15 ಆಗಿತ್ತು. ಕರೆಕ್ಟ್ ಟೈಮಿಗೆ ದರ್ಶನ ಕೂಡ ಮುಗೀತು. ನಿಮಗೂ ಕೂಡ ಈ ಮೂರು ಕ್ಷೇತ್ರಗಳದ್ದು ದರ್ಶನ ಮಾಡಿಸ್ಬೇಕಂತ ತುಂಬಾ ಆಸೆ ಇತ್ತು. ಬಟ್ ಆದರೆ ಅಲ್ಲಿ ಒಳಗಡೆ ಫೋಟೋಸ್ ಎಲ್ಲ ಅಲೋ ಇರಲಿಲ್ಲ, ಅದರಿಂದಾಗಿ ತೆಗಿಯೋಕ್ಕಾಗಿಲ್ಲ. ಹೊರಗಡೆ ಇದ್ದ ಗೋಪುರದ ಕಳಶಗಳದ್ದು ಪ್ರತಿಯೊಂದು ಕೂಡ ಫೋಟೋಸ್ನ ತೆಗ್ದಿದ್ದೀನಿ. ಪ್ರತಿಯೊಂದು ದೇವಸ್ಥಾನದಲ್ಲೂ ಕೂಡ ಅವ್ರು ಹೇಳ್ತಾಯಿದ್ರು ತೆಗಿಬೇಡಿ ತೆಗಿಬೇಡಿ ಅಂತ. ನಾವು ಆದಷ್ಟು ಟ್ರೈ ಮಾಡೋಣ ಅಂತ ತೆಗಿಯೋಕ್ಕೆ ಹೋಗ್ತಿದ್ದೋ. ಬಟ್ ಆದರೆ ಯಾವುದು ಕೂಡ ಫೋಟೋಸ್ ಸಿಗಲೇ ಇಲ್ಲ ನಮಗೆ ಕೊನೆಗೂ ಕೂಡ. ಪುರೋಹಿತರ ಒಂದು 4-5 ಜನ ಇದ್ದಿದ್ದರಿಂದ ಎಲ್ಲ ಅಬ್ಸರ್ವ್ ಮಾಡ್ತಾಯಿದ್ರು, ಅದರಿಂದಾಗಿ ತೆಗಿಯೋದಕ್ಕಾಗಲಿಲ್ಲ. ಅದರಿಂದಾಗಿ ಹೊರಗೆ ಬಂದುಬಿಟ್ಟು ಮತ್ತು ಗೋಪುರದ್ದು ಮತ್ತು ಕಳಶದ್ದು ಫೋಟೋಸ್ನ ತಗೊಂಡಿದ್ದೀವಿ. ಮೊದಲನೇ ಕ್ಷೇತ್ರ ಆದಿರಂಗ ಕ್ಷೇತ್ರ ದರ್ಶನ ಮುಗ್ದಾದ್ಮೇಲೆ ನೆಕ್ಸ್ಟು ಮಧ್ಯರಂಗ ಕ್ಷೇತ್ರಕ್ಕೆ ಹೊರಟಿದ್ದು. ಅದು ಬಂದು ಶಿವನ ಸಮುದ್ರದಲ್ಲಿ ಇರುವಂಥದ್ದು. ನಾವೆಲ್ಲೂ ಕೂಡ ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಮೂರು ಕ್ಷೇತ್ರಗಳ ದರ್ಶನನೂ ಕೂಡ ಮಾಡಲೇಬೇಕು ಅಂತ ಇತ್ತು. ಅದರಿಂದಾಗಿ ಎಲ್ಲೂ ಕೂಡ ಟೈಮ್ನ ವೇಸ್ಟ್ ಮಾಡಲಿಲ್ಲ. ಮೊದಲನೇ ಕ್ಷೇತ್ರದಲ್ಲಿ 6:15ಗೆಲ್ಲ ದರ್ಶನ ಮುಗೀತು. ಅಲ್ಲಿಂದ ಪಾರ್ಕಿಂಗಿಗೆ ಬಂದು ಅಲ್ಲಿ ಹೊರಡೋಷ್ಟೊತ್ತಿಗೆ 6:30 ಆಗಿತ್ತು. ಅಲ್ಲಿಂದ ಶಿವನ ಸಮುದ್ರಕ್ಕೆ 1.5ರಿಂದ 2 ಗಂಟೆ ಜರ್ನಿ ಇತ್ತು.
8:30 ಅಷ್ಟೊತ್ತಿಗೆ ಶಿವನ ಸಮುದ್ರದಲ್ಲಿರುವಂತಹ ಮಧ್ಯರಂಗಕ್ಕೆ ರೀಚ್ ಆಗಿದ್ದು. ಅಲ್ಲೂ ಕೂಡ ದೇವ್ರದ್ದು ಫೋಟೋ ತೆಗಿಯೋದಕ್ಕಂತ ಟ್ರೈ ಮಾಡ್ದೋ, ಬಟ್ ಅದೇ ಅವ್ರು ನೋಡಿಬಿಟ್ಟು ತೆಗಿಬೇಡಿ ಅಂತಲೇ ಅಂದ್ಬಿಟ್ರು. ಸರಿ ಆಯಿತು ಅಂದ್ಬಿಟ್ಟು ತೆಗಿಯೋಕ್ಕಾಗಲಿಲ್ಲ. ಅಲ್ಲೂ ಕೂಡ ಹೊರಗಡೆ ಬಂದು ಗೋಪುರದೇನಿದೆ ಅದ್ರದ್ದು ವೀಡಿಯೋ ಮಾಡಿಕೊಂಡು, ಹಾಗೆ ಇದು ಪಕ್ಕದಲ್ಲಿರೋದು ರಂಗನಾಯಕಿ ಅಮ್ಮನವರು ಅಂತ ಲಕ್ಷ್ಮೀದೇವಿ ಸ್ವರೂಪ, ಅದು ಕೂಡ ಪಕ್ಕದಲ್ಲೇ ಇದೆ. ಈ ಮಧ್ಯರಂಗ ದೇವಸ್ಥಾನ ಏನಿದೆ ಅದು ಹೊಸದಾಗಿ ಈಗ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಅದರಿಂದಾಗಿ ಪಕ್ಕದಲ್ಲಿರುವಂತಹ ಒಂದು ಸಣ್ಣ ಮನೆ, ಅಂದರೆ ಸಣ್ಣ ಗರ್ಭಗುಡಿ ಒಳಗಡೆ ಇಟ್ಟಿದ್ರು. ಆಲ್ಮೋಸ್ಟ್ ಗೋಪುರ ಎಲ್ಲ ಕಂಪ್ಲೀಟ್ ಆಗಿತ್ತು. ಇನ್ನೊಂದು ಸ್ವಲ್ಪ ಪೇಂಟಿಂಗು ಆ ಥರ ಎಲ್ಲ ಸಣ್ಣ ಪುಟ್ಟ ಕೆಲಸಗಳು ಪೆಂಡಿಂಗ್ ಇತ್ತು. ಅಲ್ಲೂ ಕೂಡ 9:15 ಅಷ್ಟೊತ್ತಿಗೆ ದರ್ಶನ ಮುಗೀತು. ಒಂದು ಹಾಫ್ ಆನ್ ಅವರ್, ಮುಕ್ಕಾಲು ಗಂಟೆ ಅಷ್ಟೇ ನಮಗೆ ಆಗಿದ್ದು ಅಲ್ಲೂ ಕೂಡ. ಮಧ್ಯರಂಗ ಕ್ಷೇತ್ರ ದರ್ಶನ ಆದಮೇಲೆ ನೆಕ್ಸ್ಟು ನಮಗಿದ್ದಿದ್ದೆ ಅಂತ್ಯರಂಗ. ಅದು ಬಂದು ತಮಿಳ್ನಾಡಲ್ಲಿರುವಂಥದ್ದು. ಅಲ್ಲಿಗೆ ರೀಚ್ ಆಗೋಕ್ಕೆ ಆಲ್ಮೋಸ್ಟು 7 ಅವರ್ಸ್ ಬೇಕಾಗಿತ್ತು. ಅದರಿಂದಾಗಿ ಇಲ್ಲೇ ಟಿಫನ್ ಮಾಡಿಕೊಂಡು ಆಮೇಲೆ ಹೊರಡೋಣ ಅಂತ ಅಂದ್ಬಿಟ್ಟು ಟಿಫನ್ನು ಕೂಡ ಮುಗಿಸ್ಕೊಂಡು, ಟಿಫನ್ ಎಲ್ಲ ಒಂದು ದಿವಸಕ್ಕಾಗೋಷ್ಟು ಮನೆಯಿಂದನೇ ಮಾಡ್ಕೊಂಡು ಹೋಗಿದ್ದು. ಅಲ್ಲೇ ಟಿಫನ್ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಎಲ್ಲ ಹೋದಾಗ ಸ್ವಲ್ಪ ಊಟದ್ದೇ ಸ್ವಲ್ಪ ಏರುಪೇರಾಗುತ್ತೆ. ಯಾಕಂದರೆ ಒಂದೊಂದು ಕಡೆ ಊಟಗಳು ಸೆಟ್ ಆಗೋದಿಲ್ಲ, ಒಂದೊಂದು ಕಡೆದಾದರೆ ಪರವಾಗಿಲ್ಲ ಸೆಟ್ ಆಗುತ್ತೆ. ಅದರಿಂದಾಗಿ ಒಂದು ದಿವಸಕ್ಕಾಗೋಷ್ಟು ಟಿಫನ್ನು ಲಂಚ್ನ ನಾವು ಮನೆಯಿಂದನೇ ಮಾಡ್ಕೊಂಡು ಹೋಗಿದ್ದು. ರೈಸ್ ಬಾತು, ಚಪಾತಿ ಆ ಥರ ರೆಡಿ ಮಾಡಿ ಇಟ್ಕೊಂಡಿದ್ದು. ಒಂದು ದಿವಸಕ್ಕೆ ಸಾಕಾಯಿತು. ನೆಕ್ಸ್ಟ್ ಡೇ ತಮಿಳ್ನಾಡಲ್ಲೇ ತಿನ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ದಿವಸಕ್ಕಾಗೋಷ್ಟು ಮಾಡ್ಕೊಂಡು ಹೋಗಿದ್ದು. ನಮಗೆ ಆಲ್ಮೋಸ್ಟು ಶಿವನ ಸಮುದ್ರದಿಂದ ತಮಿಳ್ನಾಡಿಗೆ ರೀಚ್ ಆಗೋದಕ್ಕೆ ಈ 7 ಅವರ್ಸ್ ಬೇಕಾಯಿತು. ಅಂದರೆ 5 ಓ ಕ್ಲಾಕಿಗೆ ರೀಚ್ ಆದವು ನಾವು. ಅಲ್ಲಂತೂ ದೇವಸ್ಥಾನ ತುಂಬಾ ದೊಡ್ಡದಾಗಿದೆ. ಅಂತ್ಯರಂಗ ದೇವಸ್ಥಾನ ಏನಿದೆ ಅದು ಎಕರೆಗಟ್ಟಲೆ ಇದೆ ಅಂತ ಅನಿಸುತ್ತೆ. ಅದು ತುಂಬಾ ದೊಡ್ಡದಾಗಿತ್ತು, ತುಂಬಾ ಕ್ರೌಡ್ ಇತ್ತು. ಅದು ಅಲ್ಲದೆ ನಮಗೆ ಇನ್ನೊಂದು ಹಾಫ್ ಆನ್ ಅವರ್, ಮುಕ್ಕಾಲು ಅವರ್ ಒಳಗಡೆನೆ ನಮಗೆ ದರ್ಶನ ಆಗಬೇಕಿತ್ತು. ಅಲ್ಲಿಂದ ಇಷ್ಟಪಟ್ಟು ಅಷ್ಟು ಫಾಸ್ಟಾಗೆ ಬಂದಿದ್ದೀವಿ, ಇಲ್ಲಿ ಸುಮ್ಮನೆ ವೇಸ್ಟ್ ಆಗೋದು ಬೇಡ ಅಂತ ಅಂದ್ಬಿಟ್ಟು ಸ್ಪೆಷಲ್ ಎಂಟ್ರಿನೇ ತಗೊಂಡು ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಒಳಗಡೆ ದರ್ಶನ ಮುಗೀತು. 5:45 ಅಷ್ಟರಲ್ಲೆಲ್ಲ ದರ್ಶನ ಮುಗೀತು ನಮಗೆ. ಈ ಮೂರು ಕ್ಷೇತ್ರಗಳು ಯಾವ ರೀತಿ ಅಲರ್ಟ್ ಆಗಿದೆ ಅಂತ ನೋಡೋಕ್ಕೋದ್ರೆ, ನಮ್ಮ ಕಾವೇರಿ ಹರಿದೋಗೋ ಜಾಗಗಳಲ್ಲೇ ಮೂರು ದ್ವೀಪಗಳಾಗಿ ವಿಂಗಡಣೆ ಮಾಡಿ ಅದರಲ್ಲಿ ಆದಿರಂಗ, ಮಧ್ಯರಂಗ, ಅಂತ್ಯರಂಗ ಈ ದ್ವೀಪಗಳೇನಿದೆ ಈ ದ್ವೀಪದಲ್ಲಿ ದೇವರುಗಳು ನೆಲೆಸಿದ್ದಾರೆ. ಈಗ ಧನುರ್ಮಾಸ ಮತ್ತು ಶುಕ್ರವಾರ ಬೇರೆ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿತ್ತು ದೇವಸ್ಥಾನ ಫುಲ್ಲೂ ಕೂಡ. ಅದು ಅಲ್ಲದೆ ಈ ದೇವಸ್ಥಾನ ಮಾತ್ರ ತುಂಬಾ ಕ್ರೌಡ್ ಇತ್ತು. ಯಾಕಂದರೆ ಓಂ ಶಕ್ತಿ ಮಾಲೆ ಮತ್ತು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿರೋರೆಲ್ಲ ಈ ದರ್ಶನಕ್ಕೆ ಭೇಟಿ ಕೊಟ್ಟೆ ಹೋಗ್ತಾರೆ. ಅದರಿಂದಾಗಿ ತುಂಬಾ ಕ್ರೌಡ್ ಇತ್ತು. ಸ್ಪೆಷಲ್ ಎಂಟ್ರಿ ತಗೊಂಡ್ರು ಕೂಡ ಒಂದು ಮುಕ್ಕಾಲು ಗಂಟೆ ಆಯಿತು ನಮಗೆ ದರ್ಶನ ಮುಗಿಯೋಷ್ಟೊತ್ತಿಗೆ. ಸ್ಪೆಷಲ್ ಎಂಟ್ರಿ ತಗೊಂಡಿಲ್ಲ ಅಂದಿದ್ರೆ ಇನ್ನೊಂದು ಸ್ವಲ್ಪ ಲೇಟ್ ಆಗೋದು, ಅಷ್ಟೊತ್ತಲ್ಲಿ ಸೂರ್ಯ ಮುಳುಗೋಗ್ತಿತ್ತು. ಅದರಿಂದಾಗಿ ನಾವು ಸ್ವಲ್ಪ ಸ್ಪೆಷಲ್ ಎಂಟ್ರಿನೇ ತಗೊಂಡು ರೀಚ್ ಆಗಿಬಿಟ್ಟು. ಇಷ್ಟು ಲಾಂಗ್ ಇಷ್ಟು ಬೇಗ ಕವರ್ ಮಾಡೋದಂದರೆ ತುಂಬಾ ಕಷ್ಟ, ಯಾಕಂದರೆ ಮಕ್ಕಳು ಮತ್ತು ಲೇಡೀಸು ಎಲ್ಲ ಇದ್ದಿದ್ದರಿಂದ.
ಲೇಡೀಸ್ ಆದರೆ ಒಂಥರ ಹೇಗೋ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಕುತ್ಕೊಂಡ್ಬಿಡ್ತೀವಿ, ಮಕ್ಳುಗಳು ಹಾಗಲ್ಲ. ಊಟ ತಿಂಡಿ ಎಲ್ಲ ಸ್ವಲ್ಪ ಲೇಟೇ ಅವ್ರದ್ದು, ಅದರಿಂದಾಗಿ ಸ್ವಲ್ಪ ಭಯ ಇತ್ತು ರೀಚ್ ಆಗ್ತೀವೋ ಇಲ್ವೋ ಅಂತ. ತುಂಬಾ ಲಾಂಗ್ ಆಗಿದ್ದರಿಂದ ಅವ್ರಿಗೂ ಸ್ವಲ್ಪ ಕೂರೋದಕ್ಕೆಲ್ಲ ಕಷ್ಟನೇ ಆಗುತ್ತೆ. ಅದರಿಂದಾಗಿ ನಾವು ರೀಚ್ ಆಗ್ತೀವೋ ಇಲ್ವೋ ಅಂತಲೇ ಅಂದ್ಕೊಂಡಿದ್ದು. ಹೆಂಗೋ ಸೂರ್ಯ ಮುಳುಗೋಷ್ಟೊತ್ತಿಗೆ ರೀಚ್ ಆದೋ. ಒಂದು ಯಾವುದೋ ಮಾತಿದೆಯಲ್ಲ, ದೇವ್ರನ್ನ ನೋಡಬೇಕಾದ್ರೆ ನೀನು ಬರಬೇಡ ನಾನೇ ಕರೆಸ್ಕೋತೀನಿ ನಿನ್ನ ಅಂತ, ಅದು ನಿಜ ಅಂತಲೇ ಅನ್ನಿಸ್ತು ನಮಗಂತೂ. ಈ ಪ್ಲ್ಯಾನ್ನ ನಾವೇನು ಮುಂಚೆಯಿಂದ ಮಾಡಿದ್ದಲ್ಲ, ಯಾವತ್ತು ಪ್ಲ್ಯಾನ್ ಮಾಡ್ದೋ ಅವತ್ತೇ ಹೊರಟಿದ್ದು. ಬೆಳಗ್ಗೆ ಪ್ಲ್ಯಾನ್ ಮಾಡ್ದೋ ನೈಟ್ ಆಗಲೇ ಹೊರಟಿದ್ದು. ಈ ಮೂರು ಕ್ಷೇತ್ರಗಳ ದರ್ಶನವಂತೂ ತುಂಬಾ ಚೆನ್ನಾಗಾಯಿತು. ಸ್ವಲ್ಪ ಕ್ರೌಡ್ ಇತ್ತು, ಅದು ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲ ಚೆನ್ನಾಗೇ ಆಯಿತು. ಟ್ರಾವೆಲ್ ಮಾಡಬೇಕಾದ್ರೆ ಎಲ್ಲ ಸ್ವಲ್ಪ ಏನಾದರೂ ನಿಮಗೆ ಬೇಕಾಗಿದ್ದು ಆ ವಸ್ತುಗಳನ್ನೆಲ್ಲ ತಗೊಂಡೋಗಿ, ನೀವೇನಾದ್ರು ಹೋಗೋ ಪ್ಲ್ಯಾನಿಂಗ್ ಇದ್ದರೆ. ನಮಗೆ ಟೋಟಲಾಗಿ ಎಲ್ಲಿಂದ ಎಲ್ಲಿಗೆ ಎಷ್ಟು ಕಿಲೋಮೀಟರ್ ಆಯಿತು ಅಂತ ನೋಡೋಕ್ಕೆ ಹೋದರೆ, ಬ್ಯಾಂಗ್ಳೂರು ಟು ಶ್ರೀರಂಗಪಟ್ಟಣ ಬಂದು 120ಯಿಂದ 130 ಕಿಲೋಮೀಟರ್ಸ್ ಆಗುತ್ತೆ. 3 ಅವರ್ಸಲ್ಲಿ ನಾವು ರೀಚ್ ಆಗ್ಬೋದು. ನೆಕ್ಸ್ಟ್ ಟೆಂಪಲ್ಲು ಮಧ್ಯರಂಗ ಬಂದು ಶ್ರೀರಂಗಪಟ್ಟಣ ಟು ಶಿವನ ಸಮುದ್ರ ಅಂತ ನೋಡೋಕ್ಕೋದ್ರೆ 1 ಅವರ್ ಅಂತ ತೋರಿಸುತ್ತೆ. 77 ಕಿಲೋಮೀಟರ್ ಇದೆ ಅದು. ಬಟ್ ಆದರೆ ಅಷ್ಟು ಬೇಗ ರೀಚ್ ಆಗೋಕ್ಕಾಗಲ್ಲ, ಯಾಕಂದರೆ ಸ್ವಲ್ಪ ರೋಡೆಲ್ಲ ಅಷ್ಟು ಚೆನ್ನಾಗಿಲ್ಲ ಅದು. ಅದರಿಂದಾಗಿ ಅಷ್ಟು ಬೇಗ ರೀಚ್ ಆಗೋಕ್ಕೂ ಕೂಡ ಆಗೋದಿಲ್ಲ. 1.5ರಿಂದ 1.75 ಗಂಟೆ ಅಂತೂ ಬೇಕಾಗೇ ಬೇಕಾಗುತ್ತೆ. ನೆಕ್ಸ್ಟು ಶಿವನ ಸಮುದ್ರದಿಂದ ತಮಿಳ್ನಾಡಿಗೆ 269 ಕಿಲೋಮೀಟರ್ಸ್ ಇದೆ. ಅಪ್ರಾಕ್ಸಿಮೇಟಾಗಿ ನಾನು ಹಾಕಿರೋದು 269 ಕಿಲೋಮೀಟರ್ಸ್ ಇದೆ. 7 ಅವರಲ್ಲಿ ರೀಚ್ ಆಗ್ತೀವಿ. 7 to 8 hours ಅಂದ್ಕೊಳ್ಳಿ, ಯಾಕಂದರೆ ಮಧ್ಯದಲ್ಲಿ ಲಂಚು ಅದು ಇದು ಅಂತ ಸ್ವಲ್ಪ ನಿಲ್ಲಿಸ್ಕೊಂಡ್ರು 1 ಅವರ್ ಹಾಫ್ ಆನ್ ಅವರು ಸ್ವಲ್ಪ ಹೆಚ್ಚು ಕಮ್ಮಿ ಆಗೇ ಆಗುತ್ತೆ. ಮೂರು ಕ್ಷೇತ್ರಗಳಿಗೂ ಜರ್ನಿ ಎಷ್ಟೊತ್ತಾಗುತ್ತೆ ಅಂತ ನೋಡೋಕೆ ಹೋದರೆ 11 ಗಂಟೆಯಿಂದ 12 ಗಂಟೆ ಜರ್ನಿನೇ ಆಗುತ್ತೆ ನಿಮಗೆ. ಕಿಲೋಮೀಟರ್ ಲೆಕ್ಕದಲ್ಲಿ ಬಂದರೆ ಈ ಮೂರು ಕ್ಷೇತ್ರಕ್ಕೆ 400ರಿಂದ 420ರವರೆಗೂ ಕಿಲೋಮೀಟರ್ ಡ್ರೈವ್ ಮಾಡಲೇಬೇಕಾಗುತ್ತೆ. ಟೋಟಲಾಗಿ ಇಷ್ಟು ಸಮಯಕ್ಕೆ ಇಷ್ಟು ಕಿಲೋಮೀಟರ್ನ ನೀವು ಕವರ್ ಮಾಡಿದರೆ ಮಾತ್ರನೇ ಈ ಮೂರು ಕ್ಷೇತ್ರಗಳನ್ನ ದರ್ಶನ ಮಾಡೋಕ್ಕಾಗೋದು. ಅದ್ರ ಮಧ್ಯದಲ್ಲಿ ಸ್ವಲ್ಪ ನಾವು ಊಟಕ್ಕೆ ತಿಂಡಿಗೆ ಅಂತೆಲ್ಲ ಜಾಸ್ತಿ ಹೊತ್ತು ನಿಲ್ಲಿಸ್ಕೊಂಡ್ರಂತೂ ಲೇಟ್ ಆಗೇ ಬಿಡುತ್ತೆ. ಅದರಿಂದಾಗಿ ಯಾರಾದರೂ ಹೋಗೋ ಪ್ಲ್ಯಾನಿಂಗ್ ಇದ್ದರೆ, ಈ ಮೂರು ಕ್ಷೇತ್ರಗಳನ್ನ ದರ್ಶನ ಮಾಡಲೇಬೇಕು ಅನ್ನೋರಾದರೆ ಈ ಥರ ಟೈಮ್ನ ಕವರ್ ಮಾಡಿ ಆರಾಮಾಗಿ ರೀಚ್ ಮಾಡ್ಬೋದು ಮೂರು ದರ್ಶನನ. ನಾವು ಮೊದಲನೇ ಕ್ಷೇತ್ರದಲ್ಲಿ ಯಾರ್ಯಾರನ್ನ ಮೀಟ್ ಮಾಡಿದ್ದೋ ಅವರೆಲ್ಲ ಕೊನೆ ಕ್ಷೇತ್ರದಲ್ಲಿ ಕೂಡ ಸಿಕ್ಕಿದ್ರು. ಕೊನೆ ಕ್ಷೇತ್ರದಲ್ಲಿ ಮಾತ್ರ ತುಂಬಾ ಕ್ಯೂ ಇತ್ತು, ಯಾಕಂದರೆ ಓಂ ಶಕ್ತಿ ಮಾಲೆ, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿರೋರೆಲ್ಲರೂ ಕೂಡ ಬಂದಿದ್ದರಿಂದ. ಅಲ್ಲೊಂದೇ ಕಡೆ ನಾವು ಸ್ಪೆಷಲ್ ಎಂಟ್ರಿ ಟಿಕೆಟ್ ತೊಗೊಂಡಿದ್ದು, ಇನ್ನೆಲ್ಲೂ ಕೂಡ ಸ್ಪೆಷಲ್ ಎಂಟ್ರಿ ಟಿಕೆಟ್ ತೊಗೊಳಕ್ಕೆ ಹೋಗಿಲ್ಲ. ಇನ್ನು ಇವತ್ತು ಈ ರೀತಿ ದರ್ಶನನ ಮುಗಿಸ್ತು. ಇನ್ನು ನಾಳೆ ನವಗ್ರಹ ದರ್ಶನ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಆ ದರ್ಶನ ಹೇಗಾಯಿತು ಅನ್ನೋ ಕಂಪ್ಲೀಟ್ ವೀಡಿಯೋಸ್ನ ನೀನು ನೆಕ್ಸ್ಟು 2 ಡೇಸಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಷ್ಟು ದೂರ ಹೋಗಾದ್ಮೇಲೆ ಹಾಗೆ ಬರೋದು ಯಾಕೆ ಅಂತ ಅಂದ್ಬಿಟ್ಟು ಹಾಗೆ ಅಲ್ಲೇ ನವಗ್ರಹ ಟೆಂಪಲ್ಗಳಿದೆ, 9 ಗ್ರಹಗಳ ದೇವಸ್ಥಾನ ಇದೆ, ಅದನ್ನು ಕೂಡ ಹಾಗೆ ಮುಗಿಸೋಣ ನಾಳೆ ಅಂತ ಅಂದ್ಬಿಟ್ಟು ಅಲ್ಲೇ ಒಂದು ರೂಮಲ್ಲಿ ಸ್ಟೇ ಆದೋ.
ನೀವು ಹೋಗೋ ಏನಾದರೂ ಪ್ಲ್ಯಾನ್ ಇದ್ದರೆ ಆದಷ್ಟು ಟೈಮ್ನ ಪಿಕ್ ಮಾಡಿ, ಯಾಕಂದರೆ ಟೈಮು ವೇಸ್ಟ್ ಮಾಡಿದ್ರೆ ನಿಜವಾಗ್ಲೂ ಈ ದರ್ಶನ ಆಗೋದಿಲ್ಲ. ಅದರಿಂದಾಗಿ ಎಲ್ಲೂ ಕೂಡ ಒಂದು ನಿಮಿಷ ಕೂಡ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ದರ್ಶನ ಆಗಿದ ತಕ್ಷಣ ನೆಕ್ಸ್ಟ್ ಟೆಂಪಲಿಗೆ ಹೊರಡ್ತಾ ಇರಿ, ಆಗಷ್ಟೇನೆ ದರ್ಶನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅಂತ್ಯರಂಗ ದರ್ಶನ ಮಾಡೋಕ್ಕೆ ಹೋದಾಗ ಬರೀ ಗರ್ಭಗುಡಿಲಿರೋ ಅಂತಹ ದೇವ್ರನ್ನ ದರ್ಶನ ಮಾಡಿಕೊಂಡು ಬರಬೇಡಿ ಧನುರ್ಮಾಸದಲ್ಲಿ ಮಾತ್ರ. ಯಾಕಂದರೆ ಧನುರ್ಮಾಸದಲ್ಲಿ ಈ ಥರ ಹೊರಗಡೆ ಒಂದು ವೆಂಕಟೇಶ್ವರಂದ ಒಂದು ಐಡಲ್ ಇದೆ, ಅದನ್ನು ಕೂಡ ದರ್ಶನ ಮಾಡಿ. ಈ ಧನುರ್ಮಾಸದಲ್ಲಿ ಮಾತ್ರ ಈ ಹೊರಗಡೆ ಇರೋ ದೇವ್ರೇನಿದೆ ಇದಕ್ಕೆ ಜೀವ ಇರುತ್ತೆ ಅನ್ನೋ ನಂಬಿಕೆ ಇದೆ. ಬೆಳಗ್ಗೆ ಸೂರ್ಯ ಹುಟ್ಟಿದಾಗ್ಲಿಂದ ಸೂರ್ಯ ಮುಳುಗೋವರೆಗೂ ಇಲ್ಲಿ ದೇವ್ರು ಇರುತ್ತಂತೆ. ಅದರಿಂದಾಗಿ ನಮಗೂ ಗೊತ್ತಿರಲಿಲ್ಲ, ಬರೀ ಗರ್ಭಗುಡಿ ದೇವ್ರು ಮಾತ್ರ ದರ್ಶನ ಮಾಡ್ಕೊಂಡು ಅಲ್ಲೇ ಕೂತಿದ್ದು. ಪುರೋಹಿತರೊಬ್ಬರು ಬಂದು ಹೇಳಾದ್ಮೇಲೆ ನಾವು ಇಲ್ಲಿಗೆ ಬಂದು ದರ್ಶನನೂ ಕೂಡ ಮುಗಿಸ್ಕೊಂಡು, ಇನ್ನು ಸೂರ್ಯ ಕೂಡ ಮುಳುಗಿರಲಿಲ್ಲ, ಅದರಿಂದಾಗಿ ದರ್ಶನ ಎಲ್ಲ ಕರೆಕ್ಟಾಗಿ ಆಯಿತು. ನೀವೇನಾದರೂ ಹೋಗೋ ಪ್ಲ್ಯಾನಿಂಗ್ ಇದ್ದರೆ ನಾನು ಕೊಟ್ಟಿರೋ ಮಾಹಿತಿಗಳು ನಿಮಗೆ ಯೂಸ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇದಲ್ಲದೆ ನಿಮ್ಗೆ ಏನಾದರೂ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಏನಾದರೂ ಬೇಕಾದರೆ DM ಮಾಡಿ, ನಾನು ಆದಷ್ಟು ಟ್ರೈ ಮಾಡ್ತೀನಿ. ನನಗೆ ಗೊತ್ತಿರೋ ಅಂಥದ್ದೆಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಮ್ಮ ತ್ರಿರಂಗ ದರ್ಶನಂ ಈ ಥರ ಮುಗೀತು. ನಿಮಗೆ ಇದ್ರೂ ದರ್ಶನ ಮಾಡಿಸ್ಬೇಕಂತ ತುಂಬಾ ಆಸೆ ಇತ್ತು, ಬಟ್ ಆದರೆ ಅಲ್ಲಿ ಆಗದೇ ಇರೋ ಕಾರಣದಿಂದಾಗಿ ನಾಳೆ ದರ್ಶನ ಮಾಡೋ 9 ಕ್ಷೇತ್ರಗಳು ಅಂದರೆ ನವಗ್ರಹ ಕ್ಷೇತ್ರಗಳದ್ದು ಫೋಟೋಗಳನ್ನ ಅಪ್ಲೋಡ್ ಮಾಡ್ತೀನಿ. ತುಂಬಾ ರಿಸ್ಕಲ್ಲಿ ಫೋಟೋನ ತೆಗ್ದಿದ್ದೀವಿ. ಈ 3 ಕ್ಷೇತ್ರಗಳಿಗೆ ಹೋಗೋ ಪ್ಲ್ಯಾನ್ ಏನಾದರೂ ಇದೆ ಧನುರ್ಮಾಸ ಮುಗಿಯೋದ್ರೊಳಗಡೆ ಹೋಗಿ, ಇಲ್ಲ ಅಂದರೆ ವೈಕುಂಠ ಏಕಾದಶಿ ದಿವಸ ಹೋಗಿ, ತುಂಬಾ ಚೆನ್ನಾಗಿರುತ್ತೆ. 3 ದೇವಸ್ಥಾನಕ್ಕೆ ಹೋಗೋದಕ್ಕೆ ಪ್ಯಾಕೇಜ್ ಕೂಡ ಇರುತ್ತೆ, 3500 ಆ ಥರ ಎಲ್ಲ ಆಗುತ್ತೆ. ಓನ್ ವೆಹಿಕಲ್ ಇದ್ದರೆ ಇನ್ನೂ ಬೆಟರು. ಅದಲ್ಲದೆ ನಾವು ಬಸ್ಸಲ್ಲಿ ಟ್ರೈನಲ್ಲಿ ರೀಚ್ ಮಾಡ್ತೀವಿ ಅಂದರೆ ಖಂಡಿತ ಆಗೋದಿಲ್ಲ. ಓನ್ ವೆಹಿಕಲ್ಲು ಅಥವಾ ಪ್ಯಾಕೇಜ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ, ಆಗಷ್ಟೇ ನೀವು ಈ 3 ಕ್ಷೇತ್ರಗಳ ದರ್ಶನನ ಮಾಡೋಕ್ಕಾಗೋದು. ಪ್ಯಾಕೇಜಿಗಿಂತ ನಮಗೆ ಬೆಸ್ಟ್ ಅಂದರೆ ಓನ್ ವೆಹಿಕಲ್ಲೇ, ಯಾಕಂದರೆ ನಮ್ಗೆ ಅವಾಗ ಖರ್ಚು ಕೂಡ ಸ್ವಲ್ಪ ಕಮ್ಮಿನೇ ಆಗುತ್ತೆ. ಅದಲ್ಲದೆ ಅದು ಒನ್ ಡೇ ಪ್ಯಾಕೇಜ್ ಇರುತ್ತೆ, ತ್ರಿರಂಗಮ್ ಅಷ್ಟೇ ದರ್ಶನ ಮಾಡಿ ಕಳಿಸೋ ಅಂಥದ್ದು. ನಾವು ಅಲ್ಲಿವರೆಗೂ ಹೋಗಿರ್ತೀವಲ್ಲ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು? ಹಾಗೆ ಒಂದು ದಿವಸ ಸ್ಟೇ ಮಾಡಿ ನೆಕ್ಸ್ಟ್ ಡೇ ನವಗ್ರಹ ಕೂಡ ಮುಗಿಸ್ಕೊಂಡು ಬರ್ಬೋದು. ಇಲ್ಲಿಗೆ ನನ್ನ ಇವತ್ತಿನ ವೀಡಿಯೋಸ್ನ ಮುಗಿಸ್ತಾ ಇದ್ದೀನಿ. ಹಾಗೆ ನಾನು ಮಾಡ್ತಿರೋ ವೀಡಿಯೋಸ್ಗಳು ಇಷ್ಟ ಆಗಿದ್ದರೆ ಏನು ಮಾಡಬೇಕಂತ ಗೊತ್ತಲ್ವಾ, ಲೈಕ್ ಮಾಡಿ. ಹಾಗೆ ನಿಮ್ದೇನಾದ್ರು ಕ್ವಶನ್ ಇದ್ದರೆ DM ಮಾಡಿ, ನಾನು ಆದಷ್ಟು ಟ್ರೈ ಮಾಡ್ತೀನಿ ನನಗೆ ಗೊತ್ತಿರೋ ಅಂಥ ವಿಷಯಗಳನ್ನ ಶೇರ್ ಮಾಡೋದಕ್ಕೆ. Thank you for watching. See you the next vlog. Bye.